ಇವಾಗ ತಾನೇ ಮಳೆ ಹುಯ್ದು ಹೋಗಿದೆ, ನಮ್ಮ ಹುಡುಗರು ಇವಾಗ ಈಜಾಡ್ತಾವ್ರೆ. ಸೊ ನಾನು ಹೋಗಿ ಹೋಗಿ ಎಲೆಕ್ಟ್ರಿಕ್ ಸ್ಕೂಟಿ ತಂದಲ್ಲ ಗುರು, ಎಲ್ಲ ಕಟ್ಕೊಳುತ್ತೆ ಇವಾಗ ಮಡ್ಗಾಡಿಗೆ ಮಣ್ಣು.
ಯಾವ ಇವು ಇವೆಲ್ಲ?
ಇವಾಗ ಒಂದು ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ, ಕೆಲವ್ರಿಗೆ ನೋಡೇ ಇರಲ್ಲ ಇಷ್ಟು ದೊಡ್ಡದು, ಅಷ್ಟು ದೊಡ್ಡದಾಗಿದೆ ಈ ಪೂಲು.
ತೋರ್ಸ್ ನಡಿಯೋ.
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಆ್ಯಕ್ಚುಲಿ, ತೋಟಕ್ಕೆ ನೀರು ಹೊಡಿಯೋಕ್ಕೆ ಅಂತ ಒಂದು ಕೃಷಿ ಹೊಂಡ ಥರ ಮಾಡಿರೋದು ಅದು. ನಿಧಾನ ನಿಧಾನ ಹೌಪ, ನಮ್ಮ ಅಪ್ಪ ಗಾಡಿ ಎಲ್ಲ ತೊಳೆದು ನಿಲ್ಸಿತ್ತು ಗುರು, ಎಲ್ಲ ಮಣ್ಣಾಗೋಯ್ತು.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ?
ಇದೇ ಪಪಾಯ ಪ್ಲಾಂಟೇಶನ್ಸ್. ಇಲ್ಲ ಸ್ಟಾಪ್ ಮಾಡೋಣ, ಅಲ್ಲಿಗೆ ಹೋದ್ರೆ ಗಾಡಿ ದೇವರಣೆ ಬರಲ್ಲ. ಇಲ್ಲಿ ನಮ್ಮ ಹುಡುಗ ಗಾಡಿ ತಂದ ಇಲ್ಲಿಗನ ಗಾಡಿ ಮಣ್ಣಾಗಿರೋದು ನೋಡಿ ಫುಲ್ಲು ಎಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಬಂದೆ ಬಂದೆ, ನಾನು ಬರ್ತೇನೆ.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಇವಾಗ ಏನ್ ಮಾಡ್ಬೇಕು? ಬಿಡ ಹಗ್ಗ ಕೊಡ ಇಲ್ಲಿ. ಸೊಂಟ ಕಟ್ಬಿಟ್ ಬಿಡೋಣ.
ಅದಕ್ಕೆ.
ಬಿಡ ಬಿಡ ಹಗ್ಗ ಬಿಡ.
ಏರ್ಬಡ್ಸ್ ಐತೆ ಬೆನಕ.
ಇಲ್ಲ ಬಿಡ.
ಕಾಲಿಗೆ ಬೀಳ್ತೀನಿ ಬಿಡ್ರು.
ಯಾರ ಸಿಮ್ ತಗೊಂಡಾನೆ?
ಬೇಡ ಕಣೆ.
ಓಕೆ ಓಕೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓ ಮಹಾಪ್ರಭುಗಳು ನೀವೇ ನಿನ್ನೆ.
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಇಲ್ಲ ಇಲ್ಲ ಏನಿಲ್ಲ ಅಣ್ಣ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏ ನಾನೇನಪ್ಪ ನನ್ಗೆ ಏರೋಪ್ಲೇನ್ ತಂದಿದೀವಿ ಫ್ರೆಂಡ್ಸ್ ಇವತ್ತು ಫೀಲ್ಡಿಗೆ.
ಯಾವ ಇವು ಇವೆಲ್ಲ?
ವೇದ ತಗೋ ಏರೋಪ್ಲೇನ್. ಈ ಏರೋಪ್ಲೇನ್ ಹಾರುತ್ತೆ ನೋಡು, ಏರೋಪ್ಲೇನ್ ಹಾರೋಯ್ತು ಗುರು.
ಓಟ್ ಬತ್ತೀಯಾ? ಟಾಟಾ.
ಲೇ, ಜಾಗ ಬಿಡಿ ಜಾಗ ಬಿಡಿ, ಬರ್ತಾ ಇದ್ದೀನಿ. ಇದ್ರೊಳಗಿಂದ ಬರ್ತೀನಿ ಇಲ್ಲಿಂದ. ಪವನಣ್ಣ ಓಯ್
ಅಲರ್ಟ್ ಆಗಿ ಅಲರ್ಟ್ ಆಗಿ.
ಬರ್ತಾ ಇದ್ದೀನಿ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
1 2 3 start. Full ಮಳೆ ಬರ್ತಾ ಇತ್ತು ಇವಾಗ. ಬಿದ್ದ ಬಿದ್ದ ಗುದ್ಲಿ ಹಿಡ್ಕೊಂಡು.
ಅಣ್ಣ ಹೋತಣ.
ನಾನೇನಯ್ಯ ತಪ್ಪು ಮಾಡ್ದೆ?
A few minutes later.
ಬಂದ ಮೇಲೆ ತಡಿಲ ಗಾಡಿ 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 ಅಣ್ಣ, ಗಾಡಿ ತಕ ಬರೋಣ ಇಲ್ಲಿ. ಗಾಡಿ ಕಣ ಹೇಳ್ಕಣತ್ತೆ. ತಡಿಲ್ಲ, ಬರ್ಲಾ, ಸಾಕ್ ಬೇಡ ಸಾಕ್ ಬೇಡ ಹಿಂಗ್ ಕಡೆಗೆ. ಏ ಇಲ್ಲ, ಒಂದ್ ತೋಟದೊಳಗೆ ಇಲ್ಲ ಕಣ್ ಬಾರ್ಲಾ. ಓದ್ ತೋಟನೇ ಗಟ್ಟಿರೋದು ಬಾರ್ಲಾ. ಇಲ್ಲ ಕಣ್ ಬಾರ್ಲಾ, ಸುಮ್ ಜೋರಾಗಿ ಹೋಗಿ ಒಂದೇ ಸಮಕ್ಕೆ. ಓ ಹೊಡೆ ಹೊಡೆ ಅಣ್ಣ, ಬಿಟ್ಟ ಬಿಟ್ಟ ಬಿಟ್ಟ.
ಹೋಗ್ ಬತ್ತೀಯಾ? ಟಾಟಾ.
ಏ ಕೆಲಸ ನನಗೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅಣ್ಣ ಕೂತ್ಕಂತ ಸ್ಕೂಟಿ ಸ್ಕೂಟಿ ಕೂತ್ಕಂತು. ಹೊಡಿ ಹೊಡಿ ಬಿಡ್ಲ ಸಾಕು. ಬಿದ್ದ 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 ಬಿದ್ದ.
ಇದೆಲ್ಲ ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪ ಬತ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಹೊಡಿ ಅಣ್ಣ, ಹೋಗುತ್ತೆ ತೋಟದೊಳಗೆ. ಹೇಗ ಅನ್ನಿಸ್ತಿದೆ ನಿಮ್ ಡಿಯೋ ಓನರ್ ಇವರು?
ಹೊಡಿಯೋ ಹೊಡಿಯೋ. ಅಲ್ಲೇ ಮುಂದ್ಗಡೆ ಚಕ್ರ ತಿರುಗ್ತಿಲ್ಲ, ಮುಂದ್ಗಡೆ ಚಕ್ರ ತಿರುಗ್ತಿಲ್ಲ. ಹೋಗ್ಲಿ ಹೋಗ್ಲಿ. ಲೇ ಚಕ್ರ ತಿರುಗ್ತಿಲ್ಲ ಇಲ್ಲ ಮುಂದ್ಗಡೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎತ್ರೆ ಎತ್ರೆ ಹೋಗು. ಬಿದ್ದ ಇವನು. ಹಾ, ಸೈಡ್ ಬರ, ಸೈಡ್ ಬರ, ಸೈಡ್ ಬರ. ಬಿದ್ದ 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 ಬಿದ್ದ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನದು? ತಿರುಗ್ಬಿಡು ಟೈರೀಗ. ಸರಿ ಬಾ, ಸರಿ ಬಾ, ಸರಿ ಬಾ. ಹೊಡಿತದ ಕೆಸರು. ಮಲಗ್ಸು.
ಹೊಡೆದೋಯ್ತು.
ಬಿದ್ದ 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 ಬಿದ್ದ. ಲೇ ನೀ ಹಿಡ್ಕೊಂಡು ಇವನು ಚಾರು. ಏ ಬಿಡ ಅಂತ ಹೋದ ಬಿಡ ಅಂತ ಹೋದ. ನಡಿ ನಡೀರಿ ನಡೀರಿ. ಯಾಕೋ ಬಾರೋ ಅಣ್ಣ. ಬಿದ್ದ ಬಿದ್ದ ಪವನ್, ಬಿದ್ದ ಬಿದ್ದ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಆಫ್ ರೋಡ್ ಬೈಕ್ಸೇ ಮುಖ್ಯ ಅಲ್ಲ, ಡ್ರೈವರ್ ಮುಖ್ಯ ಅಣ್ಣ. ಇಲ್ಲೊಂದ್ಸಲಿ ಬೀಳಲ್ವಾ? ನಿಮ್ ಹೋಂಡಾ ಕಂಪ್ನಿದಾರ ಏನಾರ ನೋಡಿದ್ರೆ ಗಾಡಿ ಕಿತ್ಕೊಂಡು ಹೋಯ್ತಾರೆ ನಿಂತ ತಂಬೈಲಿ ಅಂತ. ಡಿಯೋ ಹೋಂಡಾದೆ ತಾನೆ?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಅಯ್ಯೋ ಅಣ್ಣ, ಇಲ್ಲೊಂದ್ಸಲಿ ಅಣ್ಣ ಗಾಡಿ ನಿಂಗೆ ಒಳಗೆ ಹೊಡಿ, ಗಾಡಿ ತೊಳ್ಕೊಳುತ್ತೆ. ಇಲ್ಲ ಹಾಸಿಂದ ಹತ್ರಿ.
ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಯಾರ ಬಿದ್ದ ಕಣ, ಎಲ್ಲ ಬಿದ್ದೇನೋ? ಎಲ್ಲಿ ಬಿದ್ದಲ್ಲ?
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಒಂದ್ ನಿಮ್ಮೆಣ್ ಕಟ್ಸು ಬಾಡಿಗೆ, ಯಾಕೋ ತುಂಬಾ ಬೀಳ್ತಾ ಇದೆಯಾ ಇವತ್ತು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.